ಹುಬ್ಬಳ್ಳಿಯ ಪ್ರತಿಷ್ಠಿತ ಗುರುಸಿದ್ದೇಶ್ವರ ಕೋಆಪರೇಟಿವ್ ಬ್ಯಾಂಕಿನ ಚೇರ್ಮನ್ ಹಾಗೂ ಹಿರಿಯ ಸಹಕಾರಿ ಧುರೀಣ ಶಂಕರಣ್ಣ ಮುನವಳ್ಳಿ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಲಭಿಸಿದೆ. ಪ್ರತಿಷ್ಠಿತ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆತ ಹಿನ್ನೆಲೆಯಲ್ಲಿ ಸಂತಸ ವ್ಯಕ್ತಪಡಿಸಿರುವ ಶಂಕರಣ್ಣ ಮುನವಳ್ಳಿ ಅವರು, ಸಹಕಾರ ಕ್ಷೇತ್ರದಲ್ಲಿ ಸಾಕಷ್ಟು ಸವಾಲುಗಳನ್ನು ಎದುರಿಸಿ ನಮ್ಮ ಬ್ಯಾಂಕು ಮುನ್ನಡೀತಾ ಇದೆ. ಇದರ ಜೊತೆಗೆ ಇಂದು ಸಹಕಾರ ಕ್ಷೇತ್ರದಲ್ಲಿ ಸಾಕಷ್ಟು ಹಣಕಾಸಿನ ಲೇವಾದೇವಿ ಇರ್ಬೋದು, ಅದರ ಠೇವಣಿ ಇರ್ಬೋದು ಮತ್ತು ಯಾರು ಸಾಲವನ್ನು ಪಡೀತಾರೆ ಆ ಸಾಲವನ್ನು ಮರುಪಾವತಿ ಮಾಡುವಾಗ ಅವರು ಅಷ್ಟೇ ಜವಾಬ್ದಾರರು. ಆದ್ದರಿಂದ ಸಹಕಾರ ರಂಗದಲ್ಲಿ ಶ್ರಮಿಸಿದ್ದಕ್ಕೆ ನನಗೆ ಸಹಕಾರ ರತ್ನ ಪ್ರಶಸ್ತಿ ಕೊಟ್ಟಿರುವುದು ಅತ್ಯಂತ ಸಂತಸ ತಂದಿದೆ. ಈ ಜವಾಬ್ದಾರಿಯನ್ನು ನಾನು ಸಮರ್ಥವಾಗಿ ನಿಭಾಯಿಸುತ್ತೇನೆ ಮತ್ತು ನನಗೆ ಇನ್ನಷ್ಟು ಹೆಚ್ಚು ಜವಾಬ್ದಾರಿಯನ್ನು ಸರ್ಕಾರ ಮತ್ತು ಜನರು ಮತ್ತು ಸಹಕಾರಿ ಕ್ಷೇತ್ರದ ಧುರೀಣರು ಕೊಟ್ಟಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಡೆಸೋದು ಭಾಳ ಸರಳ ಐತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದರೆ ಜನರಿಗೆ ಸೇವೆ ಕೊಡಬೇಕು. ಸರಿಯಾದ ರೀತಿಯಲ್ಲಿ ಮಾರ್ಕೆಟ್ನಲ್ಲಿ ಇವತ್ತೇನು ಇಂಟ್ರೆಸ್ಟ್ ರೇಟ್ ಇದೆ, ಸಾಲ ಕೊಡೋರ್ಗು ಇರ್ಬೋದು, ಡಿಪಾಸಿಟ್ ಕೊಡೋರ್ಗು ಇರ್ಬೋದು, ಅದು ರೀಸನೇಬಲ್ ಇರ್ಬೇಕು ಎರಡು. ಮತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ನಾವು ಮಾಡಿದರೆ ಕಡಿಮೆ ಇದ್ರೊಳಗೆ ಇಂಟ್ರೆಸ್ಟ್ನೊಳಗೆ ನಾವು ಕೊಡ್ಬೋದು. ಪ್ರಮಾಣ ಹೆಚ್ಚಾದ್ರೆ, ಬಿಸ್ನೆಸ್ ಹೆಚ್ಚಾದರೆ ಮಾಡ್ಬೋದು, ಕಡಿಮೆ ಬಿಸ್ನೆಸ್ ಆದರೆ ಡಿವೈಡ್ ಆಗುತ್ತದು. ನಾನು ಅವ್ರಿಗೆ, ನಮ್ಮ ಗಿರಾಕಿಗಳಿಗೆ ನಾವು ನಿಜವಾಗಿಯೂ ನೀವು ಅಭಿನಂದನೆ ಹೇಳಬೇಕು. ಯಾಕೆ ಹೇಳ್ತೇನೆ ಅಂದರೆ, ನಾವು ನಮಗೆ ಸಹಕಾರ ಮಾಡಿ ಸಾಲ ತೊಗೊಂಡವರು ಕೊಟ್ಟರು, ಮುಂದೆ ಡಿಪಾಸಿಟರು ಬಂದರು. ಇವತ್ತು ಗೌರ್ಮೆಂಟ್ ಸೆಕ್ಯೂರಿಟಿ ಒಳಗೆ ನಾವು ಸುಮಾರು ಹಣವನ್ನಿಟ್ಟು ಸತತವಾಗಿ ನಾವು 7ನೇ ವರ್ಷ ಡಿವಿಡೆಂಡ್ ಕೊಡ್ತಾಯಿದ್ದೀವಿ. ಅದರ ಜೊತೆಗೆ ಕೋಆಪರೇಟಿವ್ ಹಾಸ್ಪಿಟಲ್ ಇರ್ಬೋದು, ನೀವು ನೋಡಿರಿ JG cooperative hospital, ಅದು ಸಹಿತ ಒಂದು ಸ್ವಲ್ಪ ಕುಂಠಿತ ಇತ್ತು, ಇವತ್ತು ಅದು ಸಹಿತ ಒಳ್ಳೆಯ ರೀತಿಯಿಂದ ನಡೀತಾ ಇದೆ. ಅದೇ ರೀತಿ ಇವತ್ತು FCIದವರು ಸಹಿತ ಸೆಂಟ್ರಲ್ ಗೌರ್ಮೆಂಟ್ನವರು ಕರ್ನಾಟಕ ವಿಭಾಗಕ್ಕೆ, ಕರ್ನಾಟಕಕ್ಕೆ FCI ನಿರ್ದೇಶನ ಮಾಡಿದ್ದಾರೆ. ಮೊನ್ನೆ ಬಂದೈತಿ, ಅದು ಬಂದೈತಿ. ಜನರ ಸರ್ಕಾರ ಅಥವಾ ಸಮಾಜಕ್ಕೆ ಇನ್ನೂ ಹೆಚ್ಚಿನ ಸೇವೆ ಮಾಡುವಂಥ ಅವಕಾಶ ಸಿಕ್ಕೈತೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನೋ ಓದ್ತಾ ಇದ್ದೆ, ಈಗ ಬಂದಿದ್ದರು ಅವರು ಆಫೀಸರ್ ಒಬ್ಬರು, ಅದನ್ನು ನೋಡಿ, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ, ಅದ್ರ ಕರ್ನಾಟಕದ ಅಂದರೆ ಎಲ್ಲ ಕರ್ನಾಟಕ, ಇಡೀ ಕರ್ನಾಟಕದ ಇದು ಬರುತ್ತೆ, ಅದನ್ನು ನೋಡ್ತಾ ಇದ್ದೀನಿ. ಈ ಮೂಲಕ ಜನರಿಗೆ ನಮ್ಮ ಮ್ಯಾಗ ಇಟ್ಟಂಥ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿದ್ದೀನಿ ಅಂಥೇಳಿ ಇನ್ನೂ ಹೆಚ್ಚಿನ ಸೇವೆ ಮಾಡ್ತೇನೆ ಅಂಥೇಳಿ ಈ ಮೂಲಕ ಹೇಳ್ಕೊತೀನಿ.